Welcome to Future Ready Education Institutes channel. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನೇಮಕಾತಿ ಬಂದು BEML ನೇಮಕಾತಿ 2025. ಹುದ್ದೆಯ ಹೆಸರು ಆಫೀಸರ್ ಅಸಿಸ್ಟೆಂಟ್ ಮ್ಯಾನೇಜರ್. ಕರ್ತವ್ಯ ಸ್ಥಳ ಬಂದು ಭಾರತದೆಲ್ಲೆಡೆ. ಹುದ್ದೆಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಭಾರತದೆಲ್ಲೆಡೆ ಕರ್ತವ್ಯವನ್ನ ನಿರ್ವಹಿಸಬೇಕಾಗಿರುತ್ತೆ. ಹುದ್ದೆಗಳ ಸಂಖ್ಯೆ 22. ವಿದ್ಯಾರ್ಹತೆ ಎಂಬಿಎ, HR ಅಥವಾ ಐಆರ್ ಅಥವಾ MSW, MA, social work with HR IR, post graduate degree, diploma. ವಯೋಮಿತಿ ಹೀಗಿದೆ. ಆಫೀಸರ್ಗೆ 29 ವರ್ಷ, ಅಸಿಸ್ಟೆಂಟ್ ಮ್ಯಾನೇಜರ್ಗೆ 30 ವರ್ಷ. ಅರ್ಜಿ ಶುಲ್ಕ ಜನರಲ್, ಇಡಬ್ಲ್ಯೂಎಸ್, ಒಬಿಸಿಗೆ ₹500 ಶುಲ್ಕ ಇರುತ್ತೆ. ಎಸ್ಸಿ, ಎಸ್ಟಿ, ಪಿಡಬ್ಲ್ಯೂಡಿ ಇದಕ್ಕೆ ಯಾವುದೇ ಶುಲ್ಕ ಇರೋದಿಲ್ಲ. ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ 10-12-2025ರಿಂದ ಕೊನೆಯ ದಿನಾಂಕ 7-1-2026. ಇಂಥದ್ದೇ ಹೊಸ ಹೊಸ ಜಾಬ್ ರಿಲೇಟೆಡ್ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ easybytes.org.in ವೆಬ್ಸೈಟ್ಗೆ ಭೇಟಿ ನೀಡಿ. Thank you for watching.